ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಹೊಸ ಪಾತ್ರಧಾರಿಗಳ ಆಗಮನವಾಗ್ತದ. ಆ ಕಡೆ ಕನಿಕಾ ಮತ್ತೆ ಕಿಶನ್ಗೆ ಆದಿ ಕಾಮತನ್ನು ಅಣ್ಣ ಕೂಡ ಇದ್ದಾರೆ. ಆದಿ ಅಂದ್ರೆ ಕನಿಕಾಗೆ ತುಂಬಾ ಪ್ರೀತಿ. ಹಾಗಾದ್ರೆ ಇಲ್ಲಿ ಕಿಶನ್ಗೆ ಪೂಜಾ ಮತ್ತೆ ಕನಿಕಾ ಭಾಗ್ಯ ನಡುವೆ ಮೊದಲೇ ಏನೋ ನಡೆದಿದೆ. ಇಲ್ಲಿ ಕನಿಕಾಗೆ ಖಂಡಿತವಾಗ್ಲೂ ಭಾಗ್ಯ ಫ್ಯಾಮಿಲಿ ಅಂದ್ರೆ ಆಗೋದಿಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಹಾಗಾದ್ರೆ ಇಲ್ಲಿ ಆದಿ ಕಾಮತ್ ಎಂಟ್ರಿ ಆಗತ್ತಾ, ಅಪ್ಪನ ಎಂಟ್ರಿ ಆಗತ್ತಾ, ಏನಾಯ್ತು ಏನ್ ಕತ್ತ? ಆ ಕಡೆ ತಾಂಡವ ಭಾಗ್ಯ ತಂಗಿ ಪೂಜಾನೇ ನಿನ್ನ ಅಣ್ಣ ಪ್ರೀತಿ ಮಾಡ್ತಿರೋದು ಅನ್ನೋ ಸತ್ಯವನ್ನ ಕನಿಕಾಗೆ ಹೇಳ್ಬಿಟ್ರ. ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೇವಸ್ಥಾನಕ್ಕೆ ಭಾಗ್ಯ ಮತ್ತೆ ಫ್ಯಾಮಿಲಿ ಬಂದಿದೆ. Because ಒಂದು ಅಡುಗೆ ಮಾಡೋ ಕಾಂಟ್ರಾಕ್ಟ್ ಅವ್ರಿಗೆ ಸಿಕ್ಕಿದೆ. ಇಲ್ಲಿ ಕಿಶನ್ ಕೂಡ ನಮ್ಮ ಫ್ಯಾಮಿಲಿ ಇವತ್ತು ಬರ್ತಾರೆ, ಅವ್ರ ಜೊತೆ ನಿಮ್ಮ ಪರಿಚಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಈ ಒಂದು ಫಂಕ್ಷನ್ ನಡೀತಿರೋದು ನಮ್ಮನಿದು ಅನ್ನೋದನ್ನ ಕಿಶನ್ ಹೇಳಿಲ್ಲ, ನನಗೆ ಪರಿಚಯಸ್ಥರು ಅಂತ ಹೇಳಿದ್ದಾರೆ. ತದನಂತರ ಆತ ಕಡೆ ತಾಂಡವ್ಗೆ ಕಿಶನ್ನ ಯಾರು ಅನ್ನೋ ಸತ್ಯ ಗೊತ್ತಾಗಿದೆ. ಕಿಶನ್ ಬೇರೆ ಯಾರು ಅಲ್ಲ, ಕಾಮತ್ ಸರ್ ಮಗ ಕನ್ನಿಕಾ ಅಣ್ಣ ಅನ್ನೋ ವಿಷಯ ಇಲ್ಲಿ ತಾಂಡವ್ಗೆ ಗೊತ್ತಾಗದೆ ಶಾಕ್ ಆಗಿ ಬಿಡ್ತಾರೆ. ಅದರ ನಡುವೆ ಇಲ್ಲಿ ಕಿಶನ್ ಯಾರಿಗೋ ಕೇಟ್ರಿಂಗ್ ಕೊಟ್ಟಿದ್ದಾನೆ ಅನ್ನೋ ವಿಷಯ ಇಲ್ಲಿ ಕನಿಕಾಗೆ ಗೊತ್ತಾಗತ್ತೆ. ಜೊತೆಗೆ ಅಡುಗೆ ಮಾಡ್ತಿದಾರೋ ಇಲ್ವೋ, ಏನಾಯ್ತು ನೋಡ್ಕೊಂಡು ಬರಬೇಕು, ಯಾಕಂದ್ರೆ ಇನ್ನೂ ಕೂಡ ಪ್ರಸಾದ ಬಂದಿಲ್ಲ ಅನ್ಕೊಂಡಿದ್ದೆ. ಅವರನ್ನ ಹುಡ್ಕೊಂಡು ಇಲ್ಲಿ ಕನ್ನಿಕಾ ಬಂದು ಹೊರಡ್ತಿದ್ದಾಳೆ. ಈ ಕಡೆ ದೇವಸ್ಥಾನದಲ್ಲೆಲ್ಲ ಕಡೆ ಹುಡುಕ್ತಿದ್ದಾಳೆ. ಅದ್ರ ನಡುವೆ ಭಾಗ್ಯ ಪ್ರಸಾದ ತಗೊಂಡು ಕನಿಕಾಗೆ ಎದುರಾಗ್ತಾರೆ. ಕನಿಕಾಗೆ ಎದುರಾಗ್ತಿದ್ದಾಗೆ, ಹೋ ಇಷ್ಟೊತ್ತು ನನ್ನ ದಿನ ಚೆನ್ನಾಗಿತ್ತು, ಇವಾಗ ನನ್ನ ದಿನ ಹಾಳಾಯ್ತು, ನಿನ್ನ ನೋಡಿದ್ನಲ್ವ ದುರಾದೃಷ್ಟವಂತೆ ಅಂತಕ್ಕಂಥದ್ದನ್ನ ಕನಿಕಾ ಹೇಳಿದಾಗ, ಹೌದೌದು ನಮ್ಮ ಮನಸ್ಸು ಒಳ್ಳೇದಾಗಿದ್ರೆ ಎಲ್ಲ ದಿನ ಎಲ್ಲ ಕೆಲಸ ಕೂಡ ಚೆನ್ನಾಗಿರತ್ತೆ, ನಿನ್ನಂಥ ದುಷ್ಟ ಮನಸ್ಸು ಇರೋರಿಗೆ ಯಾವುದೇ ದಿನನೂ ಚೆನ್ನಾಗಿರುವುದಿಲ್ಲ, ನಾವು ಏನು ಕೆಲಸ ಮಾಡಿದ್ರು ಕೂಡ ಅದು ರಿಸಲ್ಟ್ ಕೂಡ ಒಳ್ಳೇದು ಬರುವುದಿಲ್ಲ ಅಂತ ಹೇಳ್ತಾರೆ. ಮನಸ್ಸನ್ನ ಒಳ್ಳೇದಾಗಿಟ್ಕೊಂಡ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ, ನಿನ್ಗೇನೋ ಮಾಡೋಕ್ಕೆ ಕೆಲಸ ಇಲ್ಲದೆ ಇರ್ಬೋದು, ಆದರೆ ನನಗೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕನಿಕಾ ಅಂತೂ ಉರ್ದೋಗ್ಬಿಡ್ತಾಳೆ. Because ಇಲ್ಲಿ ಭಾಗ್ಯ ಟಕ್ಕರನ್ನ ಕಂಡ್ರೇನೆ ಇಲ್ಲಿ ಕನಿಕಾಗ ಆಗೋದಿಲ್ಲ. ನಂತರ ಈ ಕಿಶನ್ ಯಾರು ಕಾಂಟ್ರಾಕ್ಟ್ ಕೊಟ್ನೋ ಏನೋ ಅಂತ ಅನ್ಕೊಂಡು ಹುಡ್ಕೊಂಡು ಬರ್ತಿರ್ತಾರೆ. ಅಲ್ಲಿ ಪೂಜಾ ಮತ್ತೆ ಕುಸುಮ ಇಬ್ರು ಕೂಡ ಅಡುಗೆ ಮಾಡ್ತಿರ್ತಾರೆ. ಅದನ್ನ ನೋಡಿದ್ದೆ ಅಲ್ಲಿ ಕನಿಕಾ ಹೋಗಿದೆ, ಏನದು ಇಡೀ ಫ್ಯಾಮಿಲಿಯಲ್ಲಿ ಭಾಗ್ಯ ಅಲ್ಲಿ ಅತ್ತೆ ತಂಗಿ ಎಲ್ಲರೂ ಕೂಡ ಒಟ್ಟಿಗೆ ಭಿಕ್ಷೆ ಎತ್ತೋಕೆ ಬಂದ್ಬಿಟ್ಟಿದಾರ ಅನಿಸ್ತದೆ. ಅಂಥದ್ದಾಗೆ ಅಡುಗೆ ಮಾಡ್ತಿದ್ದಂಥ ಪೂಜಾ ಬಂದು ಮಾತನ್ನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ನೋಡು ಪೂಜಾ, ಅವಳಿಗೆ ಯೋಗ್ಯತೆನೇ ಇಲ್ಲ ಅಂತ ಯೋಗ್ಯತೆ ಇರೋಳ ಹತ್ರ ನಿಂದೇನು ಮಾತು, ಸುಮ್ಮನೆ ಇದ್ಬಿಡು ಅಂದಾಗ ಈ ಕಡೆ ನಾಲ್ಗೆನ ಬಿಗಿ ಹಿಡಿದು ಮಾತಾಡಿ, ಸುಮ್ಮನೆ ಈ ರೀತಿ ಎಲ್ಲ ಹರಿಬಿಟ್ಟು ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ, ನಿಮ್ಗೆ ಯೋಗ್ಯತೆ ಇಲ್ಲ, ನನ್ನ ಯೋಗ್ಯತೆಗೆ ಏನಾಗಿದೆ ಅಂತ ಹೇಳಿ ಇಲ್ಲಿ ಕನಿಕಾ ಹೇಳ್ತಾಳೆ. ಜೊತೆಗೆ ನನಗೆ ಲೆಕ್ಚರ್ ಕೊಡೋಕೆ ಬರಬೇಡಿ ಅಂತ ಹೇಳ್ತಿದ್ದಾಳೆ. ಹೌದು ಹೌದು, ನಿನಗೆ ತುಂಬಾನೇ ಯೋಗ್ಯತೆ ಇದೆ, ಇಲ್ಲಿ ಮಾಡೋಕೆ ಕೆಲಸ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದು ನಿಂತಿದ್ಯಾ. ಆದರೆ ನಮಗೆ ತುಂಬ ಬೇಕಾದಷ್ಟು ಕೆಲಸ ಇದೆ, ನಿನ್ನ ಮಾತನ್ನು ಕೇಳ್ಕೊಂಡು ಸುಮ್ಮನಿರೋದಿಲ್ಲ. ಎಷ್ಟು ಸರಿ ಪದೇ ಪದೇ ನನ್ನ ಅಕ್ಕನ ವಿಷಯಕ್ಕೆ ಬರ್ತೀಯ, ಯಾಕೆ ನನ್ನ ಅಕ್ಕನ ಕೈಲಿ ತಿಂದಿರೋ ಒದೆ ಸಾಕಾಗೋದಿಲ್ವಾ? ಲಾಸ್ಟ್ ಟೈಮ್ ಬಂದು ಅಕ್ಕನ ಬಗ್ಗೆ ಆ ರೀತಿಯೆಲ್ಲ ಮಾತಾಡಿ ಅವಮಾನ ಮಾಡಿದ್ದಕ್ಕೆ ನಿನ್ನ ಕತೆ ಏನಾಯಿತು? ಎಷ್ಟು ದಿನ ಬೀದಿಗೆ ಬರ್ತೀಯ ನೀನು? ನಿಜವಾಗ್ಲೂ ಕೂಡ ನಿನ್ಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಪೂಜಾ ಕನಿಕನ ಗೆಲ್ಲಿ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇತ್ತ ಕಡೆ ಕಿಶನ್ನ ದೇವಸ್ಥಾನಕ್ಕೆ ಬಂದಿದ್ದ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ದೇವ್ರೆ ಆ ಪೂಜಾ ಮತ್ತೆ ಅವ್ರ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಇವತ್ತು ಭೇಟಿ ಆಗ್ತದೆ, ದಯವಿಟ್ಟು ಅವರಿಬ್ರು ಕೂಡ ಖುಷಿಯಿಂದ ಈ ಮದ್ವೆಗೆ ಒಪ್ಕೊಳ್ಳೋ ಹಾಗೆ ಮಾಡು, ಇಬ್ರು ಖುಷಿ ಖುಷಿಯಿಂದ ಇರೋ ಹಾಗೆ ಮಾಡು, ನಿನಗೆ ನೂರ ಒಂದು ತೆಂಗಿನಕಾಯಿ ಓಡಿಸ್ತೀನಿ ಅಂತ ಹೇಳಿ ಕಿಶನ್ ದೇವ್ರ ಹತ್ರ ಹರಕೆ ಕಟ್ಕೊತಿದ್ದಾರೆ. ಅದರ ನಡುವೆ ಇದ್ದ ಕಡೆ ಭಾಗ್ಯ ಬಂದು ಪ್ರಸಾದನ ಕೊಡ್ತಾರೆ. ಸ್ವಲ್ಪ ತಡ ಆಗೋಯ್ತು ಅಂದಾಗ ಈಗ ತಾನೇ ಪೂಜೆನ ಶುರು ಮಾಡ್ತದೆ, ಅಮ್ಮ ಕರೆಕ್ಟ್ ಸಮಯಕ್ಕೆ ತಂದು ಕೊಟ್ಟಿದ್ಯಾ ಅಂತ ಪುರೋಹಿತರು ಹೇಳ್ತಾರೆ. ನಂತರ ಇಲ್ಲಿ ಕನಿಕಾ ಅಕ್ಕ ಭಾಗ್ಯನ ನೋಡಿದ್ದೆ ಮಾತನಾಡಿಸ್ತಾರೆ. ಇದು ನಮ್ಮನೆ ಪೂಜೆನೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಪ್ಪನ ಹೆಸರಲ್ಲಿ ಪೂಜೆ ಮಾಡ್ತಿದೀವಿ ಅಂದಾಗ ಅಪ್ಪ ಅವ್ರು ಬಂದಲ್ವಾ ಅಂತ ಭಾಗ್ಯ ಕೇಳಿದಕ್ಕೆ ಇಲ್ಲ, ಅವ್ರಿಗೆ ಸ್ವಲ್ಪ ಟಯರ್ಡ್ ಆಗಿತ್ತು, ಅದಕ್ಕೆ ಮನೇಲಿ ಬಿಟ್ಟು ಬಂದಿದ್ದೀವಿ ಅಂತ ಹೇಳ್ತಾರೆ. ಸರಿ ಆಯ್ತು, ಪೂಜಾ ಸಮಯಕ್ಕೆ ಕರೆಕ್ಟಾಗಿ ಮಂಗಳಾರತಿ ಸಮಯಕ್ಕೆ ಬಂದ್ಬಿಡು ಭಾಗ್ಯ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಭಾಗ್ಯ ಅಡ್ಗೆ ಮಾಡೋ ಕೆಲ್ಸದ ಹತ್ರ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಆ ಕನ್ನಿಕಾ, ಅಯ್ಯೋ ಯಾರು ನಿಮ್ಗೆ ಆರ್ಡರ್ ಕೊಟ್ರು, ಪಾಪ ಆ ಮನೆಯವ್ರು ಅದೇನು ದುರಾದೃಷ್ಟ ಮಾಡಿದಾರೋ, ನಿಮ್ ಕೈ ರುಚಿ ತಿನ್ನೋದಕ್ಕೆ ಹಾಗೆ ಹೀಗೆ ಅಂದಾಗ ಈ ಕಡೆ ಭಾಗ್ಯ ಬಂದಿದೆ. ಏನ್ ಕನ್ನಿಕಾ, ನಿಮ್ಮ ಮನೆಯವ್ರ ಬಗ್ಗೆ ನೀನೇ ಮಾತಾಡೋದು ತಪ್ಪಾಗತ್ತಲ್ವಾ, ನೀನೇ ಆಡ್ಕೋಬಾರ್ದಲ್ವಾ ಅಂತ ಹೇಳ್ತಾರೆ. ಜೊತೆಗೆ ಈ ಒಂದು ಆರ್ಡರ್ನ ತಗೊಂಡಿರೋದು ನಿನ್ನ ಮನೆ ಒಂದು ಪೂಜೆಗೆ ಆರ್ಡರ್ನ ತಗೊಂಡಿರೋದು ನಾವೇನೆ, ನಾನೇ ಊಟ ಅಡುಗೆ ಮಾಡ್ತಿರೋದು ಅಂದಾಗ ಈ ಕಡೆ ಕನ್ನಿಕಾ ಶಾಕ್ ಆಗ್ತಾಳ. ಅದಕ್ಕೆ ಹೇಳೋದಲ್ವಾ ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಅಂತ ಭಾಗ್ಯ ಹೇಳಿದಾಗ ಈ ಕಡೆ ಕನಿಕಾ ಅವ್ನಿಗೆ ಏನು ಆಗಿದೆಯೋ, ಯಾರ್ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿದ್ದಾನೆ ಅಂತ ಉರ್ತೋಗ್ಬಿಡ್ತಾಳೆ. ಜೊತೆಗೆ ಭಾಗ್ಯ ಬಗ್ಗೆ ಕೂಡ ತುಂಬ ಹಗುರವಾಗಿ ಮಾತಾಡಿದಾಗ ಈ ಕಡೆ ಕನ್ನಿಕಾ ಕೈ ಹಿಡ್ಕೊಂಡಿದ್ದೆ, ಇಲ್ಲಿ ಪೂಜಾ ಕೈನ ನುಳ್ಸಿದ್ದೆ, ಸರಿಯಾಗಿ ಪಾಠ ಕಲ್ಸೋಕೆ ಸಿದ್ಧವಾಗ್ತದಾಳೆ. ಅಷ್ಟ್ರಲ್ಲಿ ಕಿಶನ್ ಬಂದಿದೆ, ಅದನ್ನ ನೋಡಿ ಶಾಕ್ ಆಗ್ತಾರೆ. ಏನಪ್ಪಾ ಇದು, ಈಗ ತಾನೇ ನಮ್ಮ ಇಬ್ರು ಫ್ಯಾಮಿಲಿ ಕೂಡ ಖುಷಿಯಿಂದ ಇಲ್ಲಿ ಒಳ್ಳೆ ಪರಿಚಯ ಆಗತ್ತೆ, ಪರಿಚಯ ಮಾಡಿಸ್ಬೇಕು ಅನ್ಕೊಂಡ್ರೆ ಆಲ್ರೆಡಿ ನೀನು ತಂದ್ಬಿಟ್ಟು ತಂದಿಟ್ಬಿಟ್ಟಿಯಲ್ಲ ತಂದೆ, ನೂರ ಒಂದು ತೆಂಗಿನಕಾಯಿ ಹೊಡಿತೀನಿ, ನನ್ನ ಮದುವೆ ಆದರೆ ಎಲ್ಲರೂ ಕೂಡ ಒಪ್ಕೊಂಡ್ರೆ ಅಂತ ಅನ್ಕೊಂಡ್ರೆ ಆಲ್ರೆಡಿ ಇಲ್ಲಿ ಕನಿಕಾ ಮತ್ತು ಪೂಜಾ ಜಗಳ ಮಾಡ್ಕೋತಿದ್ದಾರೆ. ಏನಾಗಿದೆ ಇವರಿಬ್ರಿಗೆ, ಹಾಗಿದ್ರೆ ಇವರಿಬ್ರು ನೋಡ್ತಿದ್ರೆ ಮೊದಲೇ ಪರಿಚಯ ಇದೆ ಅಂತ ಅನ್ನಿಸ್ತದೆ ಅಂತ ಅನ್ಕೋತಾರೆ. ನಂತರ ನನ್ನ ಅಕ್ಕನ ವಿಷಯಕ್ಕೆ ಬಂದರೆ ನಾನಂತೂ ಸುಮ್ಮನಿರೋದಿಲ್ಲ ಕನಿಕಾ, ಇಷ್ಟೊತ್ತು ನನ್ನ ಬಾಯಿ ಮಾತಾಡಿತ್ತು, ನಂತರ ನನ್ನ ಕೈನೇ ಮಾತಾಡುತ್ತೆ ಅಂತ ಪೂಜಾ ಎಚ್ಚರಿಕೆ ಕೊಡ್ತಾಳೆ. ಹೌದೌದು, ನಿನ್ನಂಥವನ್ನ ಮದುವೆ ಆದರೆ ಖಂಡಿತ ಯಾವುದೇ ಕಾರಣಕ್ಕೂ ಅವ್ನು ನೆಟ್ಕಿರೋದಿಲ್ಲ ಅಂದಾಗ ನನ್ನ ಮದುವೆ ವಿಷಯ ನಿನಗೆ ಬೇಕಾಗಿಲ್ಲ ಅಂದಾಗ ನನ್ನ ಮನೆಗೆ ನೀನೇನಾದ್ರು ಬಂದಿದ್ರೆ ನಾನಂತೂ ಅದನ್ನು ಸಹಿಸ್ಕೋತಾ ಇರಲಿಲ್ಲ ಅಂತ ಕನಿಕಾ ಹೇಳಿದ್ದಕ್ಕೆ ನಾನಂತೂ ಯಾವುದೇ ಕಾರಣಕ್ಕೂ ಅದು ನಿನ್ನ ಮನೆ ಆಗಿದ್ರೆ ಪಾದ ಕೂಡ ನನ್ನ ನೆರಳನ್ನ ಕೂಡ ತಾಕಿಸ್ತಾ ಇರಲಿಲ್ಲ ಅಂತ ಪೂಜಾ ಕೂಡ ಹೇಳ್ತಾಳೆ. ಸುಮ್ಮನೆ ಕಮಿಟ್ ಆಗ್ಬೇಡ್ವೆ ಪೂಜಾ, ನೀನು ಆ ಕನಿಕಾ ಇರೋ ಮನೆಗೆ ಕಣೆ ಸೊಸೆಯಾಗಿ ಬರ್ತಿರೋದು, ಕನಿಕಾ ಬೇರೆ ಯಾರೂ ಅಲ್ಲ ನನ್ನ ತಂಗಿ ಕಣೆ, ಯಾಕೆ ಇಬ್ರು ಕೂಡ ಈ ರೀತಿ ಜಗಳ ಮಾಡ್ಕೋತಿದ್ರ ಅಂತ ಹೇಳಿ ತಲೆ ತಲೆ ಕೆಚ್ಕೋತಿದ್ದಾರೆ ದೂರದಿಂದ ನಿಂತ್ಕೊಂಡೆ ಇಲ್ಲಿ ಕಿಶನ್ ಅಂತ ಹೇಳ್ಬೋದು. ನಂತರ ಇಲ್ಲಿ ಭಾಗ್ಯ ಮತ್ತೆ ಕುಸುಮವ್ರು ಇಬ್ರು ಕೂಡ ಪೂಜಾ ಸುಮ್ನಿರು, ಇವಳಿಗೇನೋ ಯೋಗ್ಯತೆ ಇಲ್ಲ ಅಂತ ಜಗಳ ಮಾಡ್ಕೋತಾಳೆ, ಹಾಗಂತ ನಾವು ಸುಮ್ನಿರೋಕ್ಕಾಗತ್ತಾ? ಇವಳಿಗೇನೋ ರೆಸ್ಪೆಕ್ಟ್ ಇಲ್ಲ ಅಂದ್ರೆ ದೇವ್ರಿಗಾದ್ರೂ ನಾವು ಮರ್ಯಾದೆ ಕೊಡ್ಬೇಕಲ್ವಾ? ನಮ್ಮ ಕೆಲಸನ ಮಾಡೋಣ, ಹೇಗೋ ಕಾಂಟ್ರಾಕ್ಟ್ ತೊಗೊಂಡಿದ್ದೀವಿ, ಕಾಂಟ್ರಾಕ್ಟನ್ನ ಮುಗಿಸ್ಬಿಡೋಣ, ಸುಮ್ಮನೆ ಇರುವ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕನ್ನಿಕಾ ನಮ್ಮ ಕರ್ಮ ಹಣೆ ಬರ ಹಾಗೆ ಹೀಗೆ ಅಂದ್ಕೊಂಡು ಅಲ್ಲಿಂದ ಹೋಗ್ತಾಳೆ. ನಂತರ ಕಿಶನ್ನ ಮುಖಾಮುಖಿ ಆಗಬೇಕು ಅಷ್ಟರಲ್ಲಿ ತಾಂಡವ್ ಬಾ ಕನ್ನಿಕಾಗೆ ಕಾಲ್ ಮಾಡಿ ನಿನಗೆ ಕಿಶನ್ ಅನ್ನೋ ಅಣ್ಣ ಇದ್ದಾನ ಅಂದಾಗ ಹೌದು, ವೇಸ್ಟ್ ಬಾಡಿ, ಅವನಿಂದಾನೆ ಇವತ್ತು ನನ್ನ ನೆಮ್ಮದಿ ಎಲ್ಲ ಹಾಳಾಯಿತು, ನನ್ನ ಡೇ ಎಲ್ಲ ಸ್ಪಾಯ್ಲ್ ಆಯಿತು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ವಿಷಯ ಹೇಳೋಕೆ ಹೋಗಬೇಕು ಅಷ್ಟರಲ್ಲಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಿಶನ್ ಜೊತೆ ಮಾತಾಡೋಕೆ ಶುರು ಮಾಡ್ಕೋತಾರೆ ಕನ್ನಿಕಾ. ನಿನ್ಗೇನು ನಿನ್ಗೆ ಯಾರೂ ಸಿಗ್ಲಿಲ್ಲ ಅಂತ ಭಾಗ್ಯಗೆ ಹೋಗಿ ನೀನು ಆರ್ಡರ್ ಕೊಟ್ಟಿಯಾ ಅಂದಾಗ ನಿನಗೆ ಅವ್ರು ಮೊದಲೇ ಗೊತ್ತಿದ್ದ, ಯಾಕೆ ಈ ರೀತಿ ಉರ್ದು ಹೋಗ್ತಿದ್ಯಾ, ಅವ್ರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಆರ್ಡರ್ ಕೊಟ್ನಪ್ಪ ಅಂತ ಕಿಶನ್ ಹೇಳಿದಾಗ ಏನೋ ಅವ್ರು ಸುಮ್ಮನೆ ಗೊತ್ತಿರೋದ, ನನಗೂ ಅವ್ರಿಗೂ ಆಗೋದೇ ಇಲ್ಲ, ಎಣ್ಣೆ ಸಿಗೆಕಾಯಿ, ಅವ್ಳು ಕಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ಅವ್ರ ಫ್ಯಾಮ್ಲಿ ಕಂಡ್ರೆ ಆ ಭಾಗ್ಯ ಕಂಡ್ರೆ ಅಂತ ಕನ್ನಿಕಾ ಹೇಳ್ತಾರೆ. ಆ ಕಡೆ ತಾಂಡವ್ ಏನಪ್ಪ ಇದು ದೇವ್ರೆ, ಇಂಥ ಒಂದು ಡ್ರಾಮಾನ ನಡ್ಸೋದ, ಅಲ್ಲಿ ಭಾಗ್ಯ ತಂಗಿ ಮದುವೆ ಕನ್ನಿಕಾ ಅಣ್ಣ ಕಿಶನ್ ಜೊತೆನೆ ಸಕ್ಕತ್ತಾಗಿದೆ, ನಾನೇನಾದರೂ ಮಾಡಬೇಕಲ್ಲ, ಬೇಡ ಬೇಡ, ಏನಾದರೂ ಮಾಡೋಕ್ಕಿಂತ ದೂರದಿಂದ ಸ್ಪೆಕ್ಟೇಟರ್ ಆಗಿ ನೋಡ್ಕೊಂಡು ಕೂರೋದೆ ಸಖತ್ ಮಜಾ ಕೊಡುತ್ತೆ, ಇಂಟ್ರೆಸ್ಟಿಂಗ್ ಆಗಿರತ್ತೆ, ಜೊತೆಗೆ ಟಿ ಆರ್ ಪಿ ಅಂತೂ ಹೈ ಲೆವೆಲಲ್ಲಿ ಬರುತ್ತೆ ಅಂತ ಹೇಳಿ ತಾಂಡವ್ ಹೇಳ್ತಾರೆ. ನಂತರ ಈ ಕಡೆ ದೇವರ ಪೂಜೆ ಶುರುವಾಗಿದೆ. ಜೊತೆಗೆ ಅಲ್ಲಿ ಅವರ ತಂದೆ ಹೆಸರಲ್ಲಿ ಪೂಜೆ ನಡೀತದೆ. ಕನ್ನಿಕಾ, ಕಿಶನ್ ಹಾಗೆ ಅಲ್ಲಿ ಅವರ ಅಕ್ಕ ಮೂವರು ಕೂಡ ಒಂದು ಪೂಜೆಯಲ್ಲಿ ಇದ್ದಾರೆ. ಆದಿಕಾಮತ್ ಅನ್ನೋ ಹೆಸರಲ್ಲೂ ಕೂಡ ಪೂಜೆ ಮಾಡಿ ಅಂತ ಅಕ್ಕ ಹೇಳಿದಾಗ ಕನ್ನಿಕಾ ಕೂಡ ನಾನು ಅದನ್ನೇ ಹೇಳಬೇಕು ಅಂತದ್ದೆ ಅಕ್ಕ ಅಂದಾಗ ಅದೇ ಎಲ್ಲೇ ಇದ್ರೂ ಕೂಡ ಅವನಿಂದಾನೇ ಅಲ್ವಾ ನಾವೆಲ್ಲ ಇರುವುದು ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ಕನ್ನಿಕಾಗೆ ಮತ್ತೊಂದು ಅಣ್ಣ ಕೂಡ ಇದ್ದಾರೆ, ಅವರ ಎಂಟ್ರಿ ಕೂಡ ಆಗ್ತದೆ. ಹಾಗಾದ್ರೆ ಇಲ್ಲಿ ಪೂಜೆ ಇನ್ನೇನು ಮುಗಿಯುವಷ್ಟರಲ್ಲಿ ಇತ್ತ ಕಡೆ ಕಿಶನ್ ಫ್ಯಾಮಿಲಿ ಕನ್ನಿಕಾನೆ ಅಂತಕ್ಕಂಥ ಸತ್ಯ ಭಾಗ್ಯಗೆ ಗೊತ್ತಾಗತ್ತಾ. ಅತ್ತ ಕಡೆ ಅವ್ರ ತಂದೆ ಕಾಮತ್ ಸರ್ ಕೂಡ ದೇವಸ್ಥಾನಕ್ಕೆ ಬರ್ತಾರ, ಏನಾಗತ್ತ? ಆ ಕಡೆ ಆದಿ ಕಾಮತ್ ಯಾರು ಯಾರಾಗಿರಬಹುದು? ಕನ್ನಿಕಾ, ಕಿಶನ್ ಅಣ್ಣ ಯಾವ ರೀತಿಯ ಕತೆಗೆ ಟ್ವಿಸ್ಟ್ ಸಿಗತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.